ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಚ್ಚುಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ರಾಣ ಮನೆಯವರು ಎಲ್ಲರೂ ಕೂಡ ತೀರ್ಮಾನ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ನಿಜವಾಗ್ಲೂ ಸಿಡಿದೇಳ್ತಿದ್ದಾರೆ ಜೀವ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ನ ಅತ್ತೆನ ನೋಡಲೇಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾಳೆ ರಚ್ಚು. ಅದಕ್ಕೆ ಕಾರಣ ಅತ್ತೆ ಬರೆದಂತಹ ಆ ಒಂದು ಲೆಟರ್, ಆ ಒಂದು ಚಿಟ್ಟಲ್ಲಿ ಅತ್ತೆ ನನಗೆ ನಗು ಅಂದರೆ ಆಗೋದಿಲ್ಲ, ನಗು ಕಂಡ್ರೆ ನನಗೆ ಭಯ ಆಗತ್ತೆ ಅಂತ ಬರ್ದಿರ್ತಾರೆ. ಅದೇ ಕಾರಣಕ್ಕೆ ಆ ಒಂದು ಲೆಟರ್ ಬಗ್ಗೆ ತಿಳ್ಕೊಬೇಕು, ಚಿಟ್ಟು ಬಗ್ಗೆ ಅಂತ ಹೇಳಿ ಅತ್ತೆನ ನೋಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದಂಥ ರಚ್ಚು ದೇವಿ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೋತಾಳೆ, ನಾನು ನೋಡಬೇಕು ಅತ್ತೆನ ಅಂತ. ಆದರೆ ದೇವಿ ಯಾವಾಗ ಒಪ್ಕೊಳ್ಳಿಲ್ವೋ ಆಗ ಅಲ್ಲಿ ಇದ್ದಂಥ ಆ ಒಂದು ಕೀಯನ್ನು ಎತ್ಕೊಂಡಿದ್ದೆ ಯಾರಿಗೂ ಗೊತ್ತಾಗ್ದಾಗೆ ಇಲ್ಲಿ ಅತ್ತೆ ರೂಮಿಗೆ ಹೋಗೇ ಬಿಡ್ತಾಳೆ. ಇಲ್ಲಿ ರಚ್ಚು ಅತ್ತೆ ರೂಮಿಗೆ ಹೋಗ್ತಿದ್ದಾಗೆ ಅತ್ತೆ ಗಾಬರಿ ಆಗ್ತಾರೆ. ಅಯ್ಯೋ ಅತ್ತೆ ಹೆದರ್ಕೋಬೇಡಿ, ನಾನು ನಿಮ್ಮ ಮಗ ಜೀವ ಹೆಂಡತಿ ಅತ್ತೆ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದೆ ಅಂದಾಗ, ಹೋ ನಿನ್ನ ಜೀವ ಕಳ್ಸದ್ದ, ನನ್ನನ್ನು ಮುಗಿಸ್ಬಿಡ್ಬೇಕು ಅಂತ ಹಾಗೆ ಹೀಗೆ ಅಂತ ಇಲ್ದಿರೋದನ್ನೆಲ್ಲ ಕಲ್ಪನೆ ಮಾಡಿಕೊಂಡು ಪದ್ಮಜ ಅವರು ಮಾತಾಡ್ತಾರೆ. ಅಯ್ಯೋ ಅತ್ತೆ ಇಲ್ಲ ಅತ್ತೆ, ನಾನಿಲ್ಲಿಗೆ ಬಂದಿರೋದೇ ನೀವು ನಮ್ಮನ್ನು ಕಾಪಾಡೋದಕ್ಕೆ, ಇದು ಈ ಚಿಟ್ಟನ್ನು ಬರ್ದಿರೋದು ನೀವೇ ಅಲ್ವಾ ಅತ್ತೆ, ದಯವಿಟ್ಟು ಹೇಳಿ ಅತ್ತೆ ಇದ್ರ ಬಗ್ಗೆ, ನಿಜವಾಗ್ಲೂ ಎಲ್ಲರೂ ಕೂಡ ಈ ಮನೇಲಿ ನೀವೇ ನಗ್ತಿರೋದು ಅಂತ ಅನ್ಕೊಂಡಿದಾರತ್ತೆ, ದಯವಿಟ್ಟು ದಯವಿಟ್ಟು ಹೇಳಿ, ಜೀವ ಅವರು ಮಾತ್ರ ಇದನ್ನ ನೀವು ನಗ್ತಿಲ್ಲ, ಬೇರೆ ಯಾರೂ ನಗ್ತಿರೋದು ಖಂಡಿತ ನನ್ನಮ್ಮ ಅಲ್ಲ ಅಂತ ಹೇಳ್ತಿರೋದು, ದಯವಿಟ್ಟು ಅತ್ತೆ ಇದನ್ನ ನೀವು ಮಾತ್ರ ಹೇಳೋದಕ್ಕೆ ಸಾಧ್ಯ, ದಯವಿಟ್ಟು ಇದನ್ನ ಯಾರು ಮಾಡ್ತಿರೋದು ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು, ನಾನು ಏನು ಕೇಳಬೇಡ ಅಂತ ಹೇಳಿ ಆ ಒಂದು ಚೀಟಿಯನ್ನೇ ತಗೊಂಡು ನುಂಗ್ಬಿಡ್ತಾರೆ. ಏನತ್ತೆ ಮಾಡ್ಬಿಟ್ರಿ ನೀವು, ಯಾಕೆ ರೀತಿ ಮಾಡಿದ್ರಿ ಅಂತ ಹೇಳಿ ಕೇಳ್ತಿದ್ದಾಳೆ ರಚ್ಚು. ಆದ್ರೆ ಪದ್ಮಜೂರ್ ಮಾತ್ರ ಇಲ್ಲಿಂದ ಹೊರಟೋಗು ಹೊರಟೋಗು ಅಂತ ಇಲ್ಲಿ ದೂಡ ಬಿಡ್ತಾರೆ. ಇಲ್ಲಿ ಸೌಂಡ್ ಆಗ್ತಿರೋದನ್ನ ಕೇಳಿಸ್ಕೊಂಡಂತ ದೇವಿ ಮತ್ತೆ ಕನಕಾಂಬರಿ ಏನೋ ನಡೀತಿದೆ ದೊಡ್ಡಮ್ಮನ ರೂಮಲ್ಲಿ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಕೀ ಇಲ್ದೇ ಇರೋದು ಗೊತ್ತಾಗಿದೆ. ಇಲ್ಲಿ ರಚ್ಚು ಅವರು ಆ ರೂಮಿಗೆ ಹೋಗಿದ್ದಾರೆ ಅಂತ ಹೇಳಿ ಇಬ್ರು ಕೂಡ ಅಲ್ಲಿಗೆ ಹೋಗ್ತಾರೆ. ಇಲ್ಲಿ ಏನದ್ಕೆ ನೀವು, ನಾನು ನಿಮ್ಮನ್ನ ಬರಬೇಡಿ ಅಂತ ಹೇಳಿದೆ ಅಲ್ವಾ, ಆದ್ರೂ ಕೂಡ ಯಾಕೆ ಬಂದ್ರಿ ಅಂದಾಗ ನಾನು ಅತ್ತೆನ ನೋಡ್ಲೇಬೇಕಿತ್ತು, ಎಷ್ಟು ದಿನ ಆಗಿತ್ತು ಅತ್ತೆನ ತೋರ್ಸು ಅಂದ್ರು ನೀನ್ ತೋರಿಸ್ಲಿಲ್ಲ, ಅದೇ ಕಾರಣಕ್ಕೆ ನಾನು ಅತ್ತೆನ ನೋಡೋಕ್ ಬಂದೆ ಅಂತ ಹೇಳ್ತಾರೆ. ಇತ್ತ ಕಡೆ ಕನಕಾಂಬರಿ ಅವರು, ಹೋ ಜೀವ ಮೇಲೆ ಅಕ್ಕ ಅವತ್ ಕೈ ಮಾಡಿದ್ರು ಅಂತ ಅತ್ತೆನ ಅಕ್ಕನ ಮುಗಿಸೋಗಕ್ ಬಂದ್ಯಾ ಅಂದಾಗ ಏನ್ ಮಾತಾಡ್ತಿದ್ರ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡ್ಬೇಡಿ, ನಿಜವಾಗ್ಲೂ ಅತ್ತೆಗೆ ಅಪಾಯ ಇದೆ, ಆದ್ರೆ ಯಾರಿಂದ ಅಂತ ಗೊತ್ತಿಲ್ಲ ಅಂತ ಹೇಳಿ ಹೇಳಿದಾಗ ಏನ್ ಮಾತಾಡ್ತಿದ್ಯಾ, ನಾವು ನಮ್ಮ ಅಕ್ಕನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾ ಇದೀವಿ, ನನ್ನ ಅಕ್ಕಂಗೆ ಯಾವ ಅಪಾಯ ಇದೆ, ಸುಮ್ನೆ ಏನೇನೋ ಮಾತಾಡ್ಬೇಡ ಅಂತ ಹೇಳಿ ಹೇಳಿದಾಗ ಇಲ್ಲ ನಾನು ನಿಜಾನೇ ಹೇಳ್ತಿದ್ದೀನಿ ಅತ್ತೆ, ದಯವಿಟ್ಟು ಹೇಳಿ ಅತ್ತೆ, ನಿಮ್ಗೆ ಯಾರಿಂದನೂ ಅಪಾಯ ಇದೆ, ದಯವಿಟ್ಟು ವಿಷಯನ ಮುಚ್ಚಿಡ್ಬೇಡಿ, ಓಪನ್ ಆಗಿ ಹೇಳಿ, ಖಂಡಿತ ನಾವಿದ್ದೀವಿ, ನಿಮ್ಮನ್ನ ಕಾಪಾಡ್ತೀವಿ ಅಂತ ಹೇಳ್ತಿದ್ದಾಳೆ. ಇದಕ್ಕೆಲ್ಲ ಕಾರಣ ಇಲ್ಲಿ ಅತ್ತೆ ದೇವಿ ಮತ್ತೆ ಕನಕಾಂಬರಿ ರೂಮಿಗೆ ಬರೋಕ್ಕೂ ಮುನ್ನ ಈ ಒಂದು ಚಿಟ್ಟ ವಿಷಯನ ಯಾರ ಹತ್ರ ಕೂಡ ಹೇಳ್ಬೇಡ ಅಂತ ಹೇಳಿದ್ರು. ಅದೇ ಕಾರಣಕ್ಕೆ ರಚ್ಚುಗೆ ಅನುಮಾನ ಬರುತ್ತೆ. ಅದೇ ಕಾರಣಕ್ಕೆ ಆಕೆ ಅತ್ತೆನ ಕನಕಾಂಬರಿ ಮತ್ತೆ ದೇವಿ ಮುಂದೆನೆ ಪ್ರಶ್ನೆ ಮಾಡ್ತಾಳೆ, ಯಾರತ್ತೆ ನಿಮ್ಗೆ ಕಾಟ ಕೊಡ್ತಿರೋದು, ಯಾರು ನಿಮ್ಗೆ ತೊಂದರೆ ಕೊಡ್ತಿರೋದು, ಯಾಕೆ ಭಯ ಬೀಳ್ತಿದ್ರ ಹೇಳಿ ಅಂತ. ಆಗ ಇಲ್ಲಿ ದೇವಿ ಮತ್ತೆ ಕನಕಾಂಬರಿ, ಅಕ್ಕ ನಿನಗೆ ನಿಜವಾಗ್ಲೂ ಕೂಡ ಯಾರಾದರೂ ತೊಂದರೆ ಕೊಡ್ತಿದ್ದಾರಾ ಹೇಳು, ನಾವೆಲ್ಲ ಇಲ್ಲೇ ಇದ್ದೀವಿ, ಎಲ್ವನ್ನ ಕೂಡ ಬಗೆಹರಿಸೋಣ, ಯಾರು ನಿನಗೆ ತೊಂದರೆ ಕೊಡ್ತಿರೋದು ಅಂತ ಕನ ತಂಗಿ ಕನಕಾಂಬರಿ ಕೇಳ್ತಿದ್ರೆ ಈ ಕಡೆ ದೇವಿ ಕೂಡ ಹೇಳಿ ದೊಡಮ್ಮ, ಯಾರು ನಿನಗೆ ತೊಂದರೆ ಕೊಡ್ತಿರೋದು ಅಂತ ಕೇಳ್ತಿದ್ದಾರೆ. ಇತ್ತ ಕಡೆ ಹೌದು, ನನ್ಗೆ ತೊಂದರೆ ಕೊಡ್ತಿದ್ದಾರೆ, ನನಗೆ ಕಷ್ಟ ಕೊಡ್ತಿದ್ದಾರೆ ಅಂತ ಹೇಳಿ ಸತ್ಯ ಹೇಳೇ ಬಿಡ್ತಾರೆ ಪದ್ಮಜ ಅವರು. ಹಾಗಿದ್ರೆ ಯಾರು ಅಂತ ದೇವಿ ಮತ್ತೆ ಕನಕಾಂಬರಿ ಪ್ರಶ್ನೆ ಮಾಡಿದಕ್ಕೆ ಇತ್ತ ಕಡೆ ಪದ್ಮಜ ಹೇಳುದು ಜೀವ ಹೆಂಡತಿ ರಚನಾ ಮೇಲೆ, ಇವಳೆ ಇವಳೆ ನಂಗೆ ತೊಂದರೆ ಕೊಡ್ತಿರೋದು, ಇವಳು ಇವಳು ಗಂಡ ಈ ಮನೆಗೆ ಬಂದಾಗಿಂದ ಕೂಡ ನನಗೂ ನನ್ ನನಗೆ ನೆಮ್ಮದಿನೇ ಇಲ್ಲ, ನಿಜವಾಗ್ಲೂ ನನ್ಗೆ ಹುಚ್ಚಿಡ್ದಾಗ ಆಗ್ತದೆ, ಮೊದಲು ಇವ್ರನ್ನ ಇಲ್ಲಿಂದ ಒದ್ದು ಓಡಿಸಿ ಅಂತ ಹೇಳ್ತಾರೆ. ನೋಡಿದ್ಯಾ ರಚ್ಚು, ಗೊತ್ತಾಯ್ತಾ ಈಗ್ಲಾದ್ರು ಯಾರಿಂದ ತೊಂದರೆ ಆಗ್ತದೆ ಅಕ್ಕಂಗೆ ಅಂತ ಅಂತ ಹೇಳಿ ರಚನಾನ ಕೇಳ್ತಾರೆ ಕನಕಾಂಬರಿಯವರು. ಇಲ್ಲಿ ರಚನಾಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಜೊತೆಗೆ ಇಲ್ಲ, ನಾವ್ ಏನು ತೊಂದರೆ ಕೊಡ್ತಿಲ್ಲ ಅವ್ರಿಗೆ, ಅವ್ರು ತಪ್ಪು ತಿಳ್ಕೊತಿದ್ದಾರೆ ಅಂತ ರಚನಾ ಹೇಳಿದಕ್ಕೆ ಈಗ ಅಕ್ಕ ಹೇಳಿದ್ರಲ್ವಾ ನೀವು ಇಲ್ಲಿ ಇರಬಾರ್ದು, ಅಕ್ಕಂಗೆ ತೊಂದರೆ ಆಗುತ್ತೆ ಅಂತ, ಅಂದಮೇಲೆ ನೀನು ಯಾಕೆ ಇಲ್ಲಿದ್ಯಾ, ಹೊಟ್ಟೋಗ್ಬಿಡು ಇಲ್ಲಿಂದ ಅಂದಾಗ ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗೋದಿಲ್ಲ, ಇದು ನನ್ನ ಅತ್ತೆ ಮನೆ, ಇದು ನನ್ನ ಮಾವನ ಮನೆ, ನನ್ನ ಗಂಡನ ಮನೆ ಅಂದಮೇಲೆ ನಾನು ಇಲ್ಲೇ ಇರ್ತೀನಿ ಅಂತ ರಚನಾ ಹೇಳ್ತಾರೆ. ನಂತರ ಇತ್ತ ಕಡೆ ದೇವಿ ಹತ್ರ, ನೋಡು ದೇವಿ, ದಯವಿಟ್ಟು ಅರ್ಥ ಮಾಡ್ಕೋ, ಅತ್ತೆಗೆ ಯಾರಿಂದಾನು ತೊಂದರೆ ಇದೆ ಅಂದಾಗ ದಯವಿಟ್ಟು ಅದಕ್ಕೆ ನಿಮ್ಮನ್ನ ನಾನು ನಂಬೋದಿಲ್ಲ, ನಿಜವಾಗ್ಲೂ ನೀವು ನನ್ನ ನಂಬಿಕೆ ದ್ರೋಹ ಮಾಡಿಬಿಟ್ರೆ ಖಂಡಿತವಾಗ್ಲೂ ನೀವು ಕೀ ತೊಗೊಂಡು ಬಂದು ಈ ರೀತಿ ಕದ್ದು ಬಂದಿದ್ದು ಖಂಡಿತ ನನಗಿಷ್ಟ ಇಲ್ಲ ಅಂತ ಹೇಳ್ಬಿಡ್ತಾಳೆ. ಅಷ್ಟರಲ್ಲಿ ಈ ಕಡೆ ಜೀವ ಕೂಡ ಗೊಂಬೆ ಬಗ್ಗೆ ರೂಪ ಹತ್ರ ವಿಚಾರ ಮಾಡ್ತಾರೆ. ರೂಪ ತನಗೆ ಗೊತ್ತೇ ಇಲ್ಲ ಅನ್ನೋ ಹಾಗೆ ನಡ್ಕೋತಾರೆ. ಏನೋ ಮಕ್ಕಳು ಗಲಿಬಿಲಿ ಮಾಡ್ಕೊಂಡಿರ್ಬೋದು ಅಂತ ಜೀವ ಕೂಡ ಅನ್ಕೋತಾರೆ. ಜೊತೆಗೆ ನಿಮಗೆ ನಿದ್ರೆ ನಡೆಯೋ ಕಾಯಿಲೆ ಇದೆಯಂತೆ, ಬನ್ನಿ ನನ್ಗೆ ಗೊತ್ತಿರೋ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಜೀವ ಹೇಳಿದಕ್ಕೆ ಇಲ್ಲ ಅಣ್ಣ ಏನು ಬೇಡ ಅಂತಾರೆ. ಸರಿ ಆಯ್ತು, ನನ್ನ ನನಗೆ ಗೊತ್ತಿರೋ ಡಾಕ್ಟ್ರು ಬೇಡ ಅಂದ್ರೆ ಅಮ್ಮನ್ನ ನೋಡ್ಕೋತಿದಾರಲ್ವಾ, ಆ ಡಾಕ್ಟ್ರು ಯಾರು ಎಲ್ಲಿ ಅಂತ ಹೇಳಿ ಅವ್ರ ಹತ್ರಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ ತಕ್ಷಣ ನನ್ಗೆ ಯಾರು ಅಂತಾನೆ ಗೊತ್ತಿಲ್ಲ ಅಂದ್ಬಿಡ್ತಾರೆ ರೂಪಾ ಅವರು. ಏನಿದು, ನೀವು ಈ ಈ ಮನೇಲಿ ಎಷ್ಟು ವರ್ಷದಿಂದ ಇದ್ದೀರಾ, ಆದ್ರೂ ಕೂಡ ಏನ್ ಕೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ ಅಂತಾನೆ ಹೇಳ್ತಿರಲ್ಲ ಅಂತ ಜೀವ ಕೆಂಡಾಮಂಡಲ ಆಗ್ತಾರೆ. ತದನಂತರ ಇಲ್ಲಿ ರಚನಾ ಎಲ್ಲರ ಮುಂದೆ ತಪತಸ್ಥಳಾಗಿ ನಿಂತಿದ್ದಾಳೆ. ಇಡೀ ಮನೆ ಮೀಟಿಂಗ್ ಸೇರಿದ. ಈ ಕಡೆ ರಾಣ ಅಂತೂ ಅಮ್ಮನ ರೂಮ್ಗೆ ಹೋಗಿ ತಪ್ಪು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಕೀಯನ್ನ ಕದ್ದು ಅಮ್ಮನ ರೂಮ್ಗೆ ಹೋಗಿ ಅಮ್ಮನ್ನ ಮಾತಾಡಿಸ್ಬೇಡಿ ಅಂತ ಹೇಳಿದ್ರು, ಮಾತಾಡ್ಸಿದ್ದು ತಪ್ಪು ಅಂತ ಹೇಳ್ತಿದ್ದಾರೆ. ಹೆಣ್ಮಗ್ಳಾಗಿದ್ದಕ್ಕೆ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ, ಕೋಪನ ಇಲ್ಲ ಅಂದ್ರೆ ಖಂಡಿತ ಸುಮ್ಮನೆ ಬಿಡ್ತಿರ್ಲಿಲ್ಲ ರಚನಾ ಅಂತ ಹೇಳ್ತಿದ್ರೆ ಇತ್ತ ಕಡೆ ಕಪಿಲ್ ಅಂತೂ ಅವತ್ತು ಕೆಲ್ಸದವಳು ಕೈ ಸುಡ್ಲಿಲ್ವಾ ನಾವು, ಅಂಥದ್ರಲ್ಲಿ ಈ ರಚನಾ ಏನು ಅಂತ ಹೇಳಿ ಹೇಳಿದಾಗ ಈ ಕಡೆ ಜೀವ ಕೆಂಡಾಮಂಡಲ ಆಗಿದ್ದೆ. ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಖಂಡಿತ ನಿಮ್ಮನ್ನ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ. ಏನ್ ತಪ್ಪು ಮಾಡಿದ್ದಾರೆ ಅವರು, ಅಮ್ಮನ ಮಾತಾಡ್ಸ್ಬೇಕು ಅಂತ ಅನ್ಕೊಂಡಿದ್ ತಪ್ಪ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಚಿಕ್ಕಪ್ಪ ಕೂಡ ಬಂದಿದ್ದೆ, ಹುಡುಗಿ ತಪ್ಪೇನು ಮಾಡೇ ಇಲ್ಲ, ಅವಳ ಅತ್ತೆನ ನೋಡ್ಬೇಕು ಅಂತ ಅನ್ಸದೆ ಕೇಳಿದಾಳೆ ನಿಮ್ಮನ್ನ, ನೀವು ಕರ್ಕೊಂಡು ಹೋಗಿಲ್ಲ, ಹಾಗಾಗಿ ಅವಳಿಗೂ ಕೂಡ ನೋಡ್ಬೇಕು ಅಂತ ಅನ್ಸಿ ಹೋಗಿದ್ದಾಳೆ, ಅದ್ರಲ್ಲೇನು ನನಗೆ ತಪ್ಪು ಕಾಣಿಸ್ತಿಲ್ಲಪ್ಪ ಅಂತ ಚಿಕ್ಕಪ್ಪ ಹೇಳಿದ ತಕ್ಷಣ ಕಪಿಲ್ ಬಂದಿದೆ, ಯಾಕೆ ಹೊಡೆಸ್ಕೋಬೇಕಾ ಸುಮ್ಮನೆ ಇರೋಕ್ಕಾಗಲ್ವಾ ನಿಂಗೆ? ನಿನ್ನನ್ನು ಕೇಳೋಕೆ ಬಂದಿದ್ವಾ ನಾವು ಅಂತ ಇಲ್ಲಿ ಕಪಿಲ್ ಹೇಳಿದ ತಕ್ಷಣ ಜೀವ ಎಂಟ್ರಿ ಕೊಡ್ತಾನೆ. ಅಪ್ಪನ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ? ಚಿಕ್ಕಪ್ಪ ಇದ್ದಾರೆ ಅಂತ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇನೆ, ಇಲ್ಲ ಅಂದ್ರೆ ಏನು ಮಾಡ್ತಿದ್ದೆ ಅಂತ ಗೊತ್ತಾ? ಸುಮ್ಮನೆ ಇದನ್ನೆಲ್ಲ ಬಿಟ್ಬಿಟ್ಟು ತೆಪ್ಪಗಿದ್ರೆ ಸರಿ, ಇಲ್ಲ ಅಂದ್ರೆ ಸಂಜೀವನ್ನ ನೋಡ್ಬೇಕಾಗತ್ತೆ ಅಂತ ಹೇಳಿ ಜೀವ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಯಾರಿಗೂ ಶಿಕ್ಷೆ ತಪ್ಪಿದ್ದಲ್ಲ ಈ ಮನೇಲಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ನಿನಗೂ ಕೂಡ ಗೊತ್ತಿದೆ ಅಲ್ವಾ ಸಂಜೀವ ಅಂತ ರಾಣ ಹೇಳ್ತಾರೆ. ನೀನು ಕೂಡ ತಪ್ಪು ಮಾಡಿದಾಗ ಈ ಮನೆಯಿಂದ ಆಚೆ ಹೋಗ್ಬೇಕಾಯ್ತಲ್ಲ, ಅಂದ್ಮೇಲೆ ರಚನಾಗೂ ಕೂಡ ಶಿಕ್ಷೆ ಆಗ್ಬೇಕಲ್ವಾ ಅಂದಾಗ ಈ ಕಡೆ ರಚನಾ ಮಾತನ್ನ ಕೂಡ ಕೇಳಬೇಕು ಅಂತ ಬಾಲ ಹೇಳ್ತಾರೆ. ಆಗ ರಚನಾ, ಹೌದು ನನ್ನ ಅತ್ತೆನ ನೋಡ್ಬೇಕು ಅನ್ನಿಸ್ತು, ಕೇಳ್ತಾನೆ ಇದ್ದೆ, ಇವ್ರು ಯಾರು ಬಿಡ್ತಾನೆ ಇರಲಿಲ್ಲ, ಅದೇ ಕಾರಣಕ್ಕೆ ನಾನು ಹೋಗಿ ಅತ್ತೆನ ಮಾತಾಡಿಸ್ದೆ ಅಂತ ರಚನಾ ಹೇಳಿದಾಗ ಸರಿ ಆಯ್ತು, ನಿಮ್ಮ ಅತ್ತೆನ ಮಾತಾಡಿಸ್ದೆ ಒಪ್ಕೊಳ್ಳೋಣ, ಆದ್ರೆ ಕೀ ಕದ್ದಿದ್ದು ತಪ್ಪಲ್ವಾ, ಅದಕ್ಕೆ ಶಿಕ್ಷೆ ಆಗ್ಲೇಬೇಕು ತಾನೆ ಅಂತ ಕನಕಾಂಬರಿ ಹೇಳ್ತಾರೆ. ಈ ಕಡೆ ಹೌದು ಶಿಕ್ಷೆ ಆಗ್ಲೇಬೇಕು ಅಂತ ರಾಣ ಮತ್ತೆ ಕಪಿಲ್ ಕೂಡ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ರಚನಾಗೆ ಶಿಕ್ಷೆ ಕೊಡೋಕೆ ಕನಕಾಂಬರಿ ಮುಂದಾಗೆ ಬಿಡ್ತಾರೆ. ರೂಪ ನೋಡು, ನಾಳೆ ಯಾರನ್ನ ಕೂಡ ಕೆಲ್ಸಕ್ಕೆ ಕರಿಬೇಡ, ಎಲ್ಲ ಕೆಲ್ಸನೂ ಕೂಡ ಈ ರಚನಾನೇ ಮಾಡ್ತಾಳೆ ಅಂತ ಹೇಳಿದ್ದಾರೆ. ಇಡೀ ಮನೆ ಕೆಲ್ಸನ ರಚನಾ ಮಾಡಬೇಕಾಗಿದೆ. ಒಂದು ಟಾಪ್ ಮೋಸ್ಟ್ ಹೀರೋಯಿನ್ ಇವತ್ತು ಇಡೀ ಮನೆ ಕೆಲಸ ಮಾಡಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಜೀವ ರಚನಾ ಜೊತೆ ಕೈ ಜೋಡಿಸಿ ರಚನಾಗೆ ಸಹಾಯ ಮಾಡಿ ಆ ಒಂದು ಶಿಕ್ಷೆಯನ್ನ ತಾನು ಕೂಡ ಅನುಭವಿಸ್ತಾರೆ. ಇದೆಲ್ಲದರ ಜೊತೆಗೆ ರಚನಾಗೆ ದೇವಿ ಮೇಲೆ ಡೌಟ್ ಪಟ್ಟು ದೇವಿಯ ರಹಸ್ಯದ ಜಾಡನ್ನ ಹಿಡಿಯೋದಕ್ಕೆ ಮುಂದಾಗ್ತಾಳೆ. ಆತ ಕಡೆ ಅತ್ತಿಗೆ ನಂಬಿಕೆ ಬಂದು ನಿಜವಾಗ್ಲೂ ಕೂಡ ಜೀವ ಹೆಂಡತಿ ರಚನಾ ಒಳ್ಳೆಯವಳು ಅಂತ ಗೊತ್ತಾಗಿ ತನ್ನ ಕಷ್ಟ ನೋವು ಎಲ್ಲವನ್ನ ಕೂಡ ಗುಟ್ಟ ಗುಟ್ಟು ಎಲ್ಲವನ್ನ ಕೂಡ ಜೀವ ಹೆಂಡತಿ ರಚನಾ ಹತ್ರ ಹೇಳ್ಕೊಂಡೇ ಬಿಡ್ತಾರೆ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.